ನಮ್ಮ ಪೇಟೆಗಳಲ್ಲಿ ಹತ್ತಾರು ವಸತಿ ಗೃಹಗಳು, ಅಂಗಡಿ ಮುಗ್ಗಟ್ಟುಗಳು, ಹೋಟೆಲ್ಗಳು ತಮ್ಮ ತಮ್ಮ ತ್ಯಾಜ್ಯಗಳನ್ನು ಮೂಲದಲ್ಲೇ ಸರಿಯಾಗಿ ವಿಂಗಡಣೆ ಮಾಡದೇ ಇರುವುದರಿಂದ ನಮಗೆ ಅತ್ಯಂತ ಒಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿ ತ್ಯಾಜ್ಯ ಇದೆ. ದಿವಸಕ್ಕೆ ಸುಮಾರು ಮುನ್ನೂರರಿಂದ ನಾಲ್ನೂರು ಪ್ಯಾಡ್ಗಳು ಮಹಿಳೆಯರು ಧರಿಸುವಂತದ್ದನ್ನ ಮಾರ್ಗದ ಬದಿಯಲ್ಲಿ ಬಿಸಾಡ್ತಾರೆ. ತ್ಯಾಜ್ಯದ ಒಟ್ಟಿಗೆ ಆ ಮನೆಯಲ್ಲಿ ಇರುವಂತಹ ಮಕ್ಕಳು ಮಾಡಿದ ಮಲತ್ಯಾಜ್ಯವನ್ನು ಕೂಡ ಅದರೊಟ್ಟಿಗೆ ಕಟ್ಟಿಕೊಡ್ತಾರೆ. ಪಾಪ ನಮ್ಮ ಸಿಬ್ಬಂದಿಗಳು ಅದನ್ನು ಕೈಯಿಂದ ಮುಟ್ಟಿ ಕೆಲಸ ಮಾಡಬೇಕಾಗುತ್ತೆ. ನಮ್ಮ ತ್ಯಾಜ್ಯವನ್ನ ಯಾರದೋ ಕೈಯಲ್ಲಿ ಮುಟ್ಟಿಸಿ ನಮ್ಮ ಕೆಲಸವನ್ನು ಅವರಿಂದ ಮಾಡಿಸುವ ಒಂದು ಕೆಲಸವನ್ನು ಖಂಡಿತ ನಾವು ಬಿಡಬೇಕು ಅಂತ ಹೇಳ್ತಾ, ನಮ್ಮ ಊರಿನವರೇ, ನಮ್ಮ ಅಕ್ಕಂದಿರು ದಿನನಿತ್ಯ ಬೆಳಗಿನಿಂದ ಸಂಜೆಯವರೆಗೆ ಇಲ್ಲಿ ಕೆಲಸ ಮಾಡ್ತಾರೆ. ನೋಡಿ, ತಮಿಳುನಾಡಿನಿಂದ ಐದು ಜನರನ್ನ ಕರ್ಕೊಂಡು ಬಂದು ಕಳೆದ ಹತ್ತು ದಿವಸದಿಂದ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ನಾನೊಬ್ಬ ಅಭಿವೃದ್ಧಿ ಅಧಿಕಾರಿಯಾಗಿ ನಮ್ಮ ಇಡೀ ಗ್ರಾಮಸ್ಥರಲ್ಲಿ, ನಮ್ಮ ಅಂಗಡಿ ಮುಗ್ಗಟ್ಟುಗಳ ಮಾಲಕರಲ್ಲಿ ಹೇಳುವುದು ಇಷ್ಟೇ, ಕೇವಲ ತ್ಯಾಜ್ಯವನ್ನು ನಿರ್ವಹಣೆ ಮಾಡತಕ್ಕಂಥ ಜವಾಬ್ದಾರಿ ಗ್ರಾಮ ಪಂಚಾಯತಿಗೆ ಅಂತ ಹೇಳಬಾರದು. ನಮ್ಮೆಲ್ಲರ ಕರ್ತವ್ಯ ಇದು, ನಮ್ಮೆಲ್ಲರ ಅಭಿಮಾನದ ಸಂಕೇತ ಇದು. ಸ್ವಾಭಿಮಾನಕ್ಕಾಗಿ ಸ್ವಚ್ಛತೆಯನ್ನು ನಾವು ಇಟ್ಟುಕೊಳ್ಬೇಕು. ಗ್ರಾಮಸ್ಥರಲ್ಲಿ ಮತ್ತೊಮ್ಮೆ ನನ್ನ ಒಕ್ಕೊರಳ ಮನವಿ, ಪ್ರಾರ್ಥನೆ ಇಷ್ಟೇ, ದಯವಿಟ್ಟು ತ್ಯಾಜ್ಯ ನಿರ್ವಹಣೆಯಲ್ಲಿ ಗ್ರಾಮ ಪಂಚಾಯತಿನೊಟ್ಟಿಗೆ ನೀವು ಕೂಡ ಸಹಕರಿಸಬೇಕು. ಆಗ ಮಾತ್ರ ನಮ್ಮ ಉಜಿರೆಯನ್ನ ಸ್ವಚ್ಛ ಉಜಿರೆಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ. ನಮಸ್ಕಾರ, ನಾನು ಪ್ರಕಾಶ್ ಶೆಟ್ಟಿ ಅಂತ, ಉಜಿರೆ ಗ್ರಾಮ ಪಂಚಾಯತಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ. ಉಜಿರೆ ಗ್ರಾಮ ಅತ್ಯಂತ ದೊಡ್ಡ ಗ್ರಾಮ, ಅದರಲ್ಲೂ ಜಿಲ್ಲೆಯಲ್ಲೇ ಅತಿ ದೊಡ್ಡ ಗ್ರಾಮ ಪಂಚಾಯತ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಕ್ಕಂಥದ್ದು. ಅದರಲ್ಲೂ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗುವಂಥ ಹೆಬ್ಬಾಗಿಲಾಗಿರ್ತಕ್ಕಂಥ ಉಜಿರೆ ಪೇಟೆ. ಈ ಉಜಿರೆ ಗ್ರಾಮ ಪಂಚಾಯತಿನಲ್ಲಿ ಎಲ್ಲ ಸೌಲಭ್ಯಗಳು, ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಅವಕಾಶಗಳಿದ್ದರೂ ಕೂಡ ಒಂದು ಅತ್ಯಂತ ದುರದೃಷ್ಟಕರವಾಗಿರ್ತಕ್ಕಂಥ ವಿಚಾರ ಅಂತ ಹೇಳಿದರೆ ನಮ್ಮ ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ನಮಗೆ ಆಗುತ್ತಿರುವಂಥ ತೊಂದರೆಗಳು. ಗ್ರಾಮ ಪಂಚಾಯತಿನ ಆಡಳಿತ ಮಂಡಳಿ ಮತ್ತು ನಮ್ಮ ಸಿಬ್ಬಂದಿಗಳು ಸೇರಿ ಆದಷ್ಟು ನಮ್ಮ ಸ್ವಚ್ಛತೆಗೆ ಹೆಚ್ಚು ಒತ್ತನ್ನು ಕೊಟ್ಟು ದಿನನಿತ್ಯ ಪ್ರತಿ ಮನೆಗಳಿಂದ, ಅಂಗಡಿ ಮುಗ್ಗಟ್ಟುಗಳಿಂದ ತ್ಯಾಜ್ಯವನ್ನು ತಂದು ಸಂಸ್ಕರಣೆ ಮಾಡತಕ್ಕಂಥ ಒಂದು ಘಟಕವನ್ನು ನಮ್ಮ ಉಜಿರೆ ಗ್ರಾಮ ಪಂಚಾಯತ್ ವತಿಯಿಂದ ನಾವು ಮಾಡಿದ್ದೇವೆ. ಕೇವಲ ನಾಲ್ಕೂವರೆ ಸಾವಿರದಷ್ಟು ಮನೆಗಳಿರುವಂತಹ ಈ ಗ್ರಾಮ ಪಂಚಾಯತಿನಲ್ಲಿ ನಮ್ಮ ಪೇಟೆಗಳಲ್ಲಿ ಹತ್ತಾರು ವಸತಿ ಗೃಹಗಳು, ಅಂಗಡಿ ಮುಗ್ಗಟ್ಟುಗಳು, ಹೋಟೆಲ್ಗಳು ತಮ್ಮ ತಮ್ಮ ತ್ಯಾಜ್ಯಗಳನ್ನು ಮೂಲದಲ್ಲೇ ಸರಿಯಾಗಿ ವಿಂಗಡಣೆ ಮಾಡದೇ ಇರುವುದರಿಂದ ನಮಗೆ ಅತ್ಯಂತ ಒಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿ ತ್ಯಾಜ್ಯ ಇದೆ. ಅದರಲ್ಲೂ ಉಜಿರೆ ಪೇಟೆಗೆ ಬೇರೆ ಬೇರೆ ಊರುಗಳಿಂದ ಬರುವವರು, ಪ್ರವಾಸಿಗಳು ಅಲ್ಲಿರ್ತಕ್ಕಂಥ ಕಸವನ್ನು ಕೂಡ ಎಲ್ಲೆಂದರಲ್ಲಿ ಬಿಸಾಡುವುದರಿಂದ, ಸರಿಯಾಗಿ ಅವೇರ್ನೆಸ್ ಕೊಟ್ಟರು ಸರಿಯಾಗಿ ನಿರ್ವಹಣೆ ಮಾಡದೇ ಇರುವುದರಿಂದ ನಮಗೆ ಸ್ವಲ್ಪ ಕಷ್ಟ ಕೆಲಸ ಆಗಿದೆ ತ್ಯಾಜ್ಯವನ್ನು ನಿರ್ವಹಣೆ ಮಾಡೋದು. ಆದರೂ ಕೂಡ ಇವತ್ತು ತ್ಯಾಜ್ಯ ಘಟಕವನ್ನು ನಾವು ತ್ಯಾಜ್ಯ ಸಂಪನ್ಮೂಲ ಘಟಕವನ್ನಾಗಿ ಒಂದು ಪರಿವರ್ತನೆ ಮಾಡಿದ್ದೀವಿ. ನಿಜವಾಗಿ ನಮ್ಮ ಗ್ರಾಮದ ಜನರನ್ನ ಮತ್ತು ಮಾಧ್ಯಮದವರನ್ನ ತಂದು ಸರಿಯಾದ ಒಂದು ಮಾಹಿತಿಯನ್ನು ಕೊಡುವ ನಿಟ್ಟಿನಲ್ಲಿ ನಾವೇನೋ ಸೋತಿದ್ದೇ ಹೋಗುತ್ತಿಲ್ಲ. ಆದರೆ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ನಾವು ಮಾಡಿರ್ತಕ್ಕಂಥ ಕೆಲಸಗಳು ನಿಜವಾಗಿಯೂ ನಮಗೆ ಅದರಲ್ಲಿ ಹೆಮ್ಮೆ ಇದೆ.
ತ್ಯಾಜ್ಯವನ್ನ ತರುವಾಗ ಬಹುಶಃ ನಮ್ಮ ಕೆಲಸದಾಳುಗಳು ಅದನ್ನ ಸರಿಯಾಗಿ ವಿಂಗಡಣೆ ಮಾಡಿ ಇಲ್ಲಿ ಮಾಡ್ಲಿಕ್ಕಾಗಿ ಸುಮಾರು ಹತ್ತು ಮಂದಿ ಕೆಲಸ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಗಂ ಮೂರು ಗಂಟೆಗೆ ಜಾವ ಎದ್ದು ಇಡೀ ಪೇಟೆಯನ್ನು ಗುಡಿಸುವವರಿದ್ದಾರೆ. ಆ ಗುಡಿಸಿದ ಕಸವನ್ನು ತಂದು ಇಲ್ಲಿ ಸೆಗ್ರಿಗೇಟ್ ಮಾಡಿ ಕಸವನ್ನು ವಿಂಗಡಣೆ ಮಾಡಿ ನಮ್ಮ ಘಟಕದಲ್ಲಿ ನಾವು ಕಟ್ಟಿಡ್ತಾ ಇದ್ದೇವೆ. ನಮ್ಗೆ ಗೊತ್ತಿದೆ, ನಾವು ಎಷ್ಟು ಕೆಲಸ ಮಾಡಿದರೂ ಕೂಡ ದಿನನಿತ್ಯ ಮಾರ್ಗದ ಬದಿಯಲ್ಲಿ ಕಸ ಬಿಸಾಡುವವರು, ಇದರಿಂದ ಆಗತಕ್ಕಂಥ ತೊಂದರೆಗಳು ಖಂಡಿತ ನಮ್ಮ ಗಮನಕ್ಕೆ ಬಂದಿದೆ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಮೂರುವರೆ ಕಿಲೋಮೀಟರ್ಗಳಷ್ಟು ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗ್ತಾ ಇದೆ. ಕಳೆದ ವರ್ಷ ಕೂಡ ಮಳೆಗಾಲದಲ್ಲಿ ನೀರು ಮೇಲೆ ಬಂದು ನಮಗೆ ತುಂಬಾ ಕಷ್ಟಪಟ್ಟಿದ್ದೇವೆ. ಆದ್ರೆ ಅದರ ಜೊತೆ ಜನ ನಮ್ಮೊಟ್ಟಿಗೆ ಸಹಕಾರ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಇವತ್ತು ಮಳೆ ಬರ್ಲಿಕ್ಕೆ ಪ್ರಾರಂಭ ಆದ್ರೆ ನಮ್ಮ ಇಡೀ ರಸ್ತೆ ಬದಿಯಲ್ಲಿ ಬರ್ತಕ್ಕಂಥ ಚರಂಡಿಗಳಲ್ಲಿ ಅವರು ಮನೆಯ ಹತ್ತಿರ ತುಂಬಿಸಿರ್ತಕ್ಕಂಥ ಪ್ಲಾಸ್ಟಿಕ್ ಬಾಟಲಿಗಳು, ಅವರ ಮನೆಯಲ್ಲಿ ಹಾಕಿರ್ತಕ್ಕಂಥ ಬಟ್ಟೆ ವಗೈರೆಗಳು, ಹಾಸಿಗೆ ದಿಂಬುಗಳು ಎಲ್ಲವೂ ಕೂಡ ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಚರಂಡಿಗಳಿಗೆ ಬರುವುದರಿಂದ ಅಲ್ಲಿಯ ಮಳೆ ನೀರು ಉಬ್ಬಿ ಮಾರ್ಗಕ್ಕೆ ಬರುವಂಥದ್ದು. ಹಾಗಾಗಿ ಕಳೆದ ಎರಡು ಮೂರು ವರ್ಷಗಳಿಂದಲೂ ಜನರಿಗೆ ಅವೇರ್ನೆಸ್ ಮಾಡ್ತಾ ಬಂದಿದ್ದೇವೆ. ಆದ್ರೆ ಈಗಲೂ ಕೂಡ ನಾನೊಬ್ಬ ಅಭಿವೃದ್ಧಿ ಅಧಿಕಾರಿಯಾಗಿ ನಮ್ಮ ಇಡೀ ಗ್ರಾಮಸ್ಥರಲ್ಲಿ, ನಮ್ಮ ಅಂಗಡಿ ಮುಗ್ಗಟ್ಟುಗಳ ಮಾಲಕರಲ್ಲಿ ಹೇಳುವುದು ಇಷ್ಟೇ, ಕೇವಲ ತ್ಯಾಜ್ಯವನ್ನು ನಿರ್ವಹಣೆ ಮಾಡತಕ್ಕಂಥ ಜವಾಬ್ದಾರಿ ಗ್ರಾಮ ಪಂಚಾಯತಿಗೆ ಅಂತ ಹೇಳಬಾರದು. ನಮ್ಮೆಲ್ಲರ ಕರ್ತವ್ಯ ಇದು, ನಮ್ಮೆಲ್ಲರ ಅಭಿಮಾನದ ಸಂಕೇತ ಇದು. ಸ್ವಾಭಿಮಾನಕ್ಕಾಗಿ ಸ್ವಚ್ಛತೆಯನ್ನು ನಾವು ಇಟ್ಟುಕೊಳ್ಬೇಕು. ಅದಕ್ಕಾಗಿ ಅವರವರ ಅಂಗಡಿಗಳಲ್ಲಿ, ಅವರವರ ಮನೆಗಳಲ್ಲಿ ಉತ್ಪತ್ತಿಯಾಗುವಂತ ತ್ಯಾಜ್ಯವನ್ನ ಅವರ ಮೂಲದಲ್ಲೇ ಸರಿಯಾಗಿ ವಿಂಗಡಿಸಿ ಸಂಗ್ರಹಿಸಿಟ್ರೆ ನಮ್ಮ ಗ್ರಾಮ ಪಂಚಾಯತಿನ ವಾಹನ ಅದು ಮನೆ ಮನೆಗೆ ಅಂಗಡಿಗಳಿಗೆ ತಂದು ಬಂದು ಅದನ್ನು ನಾವು ತರ್ತಾ ಇದ್ದೇವೆ. ಈಗ ಇರುವಂತದ್ದು ನಮ್ಮ ಒಂದು ವಾಹನ. ಈಗ ನಮ್ಮ ಆಡಳಿತ ಮಂಡಳಿ ಇನ್ನೊಂದು ವಾಹನಕ್ಕೆ ನಾವು ಈಗ ರೆಡಿ ಆಗ್ತಾ ಇದ್ದೇವೆ. ಅಂದ್ರೆ ಅದರಷ್ಟೇ ಕಷ್ಟದಲ್ಲಿ ಇಡೀ ತಾಲೂಕಿಗೆ ಬೇಕಾಗುವಂತ ಒಂದು ಎಂ ಆರ್ ಎಫ್ ಯೂನಿಟ್ ಅನ್ನು ಕೂಡ ನಮ್ಮ ಉಜಿರೆಯಲ್ಲಿ ಇವತ್ತು ನಿರ್ಮಾಣ ಮಾಡ್ತಾ ಇದ್ದೇವೆ. ಇನ್ನು ಕೇವಲ ಹದಿನೈದು ದಿವಸ, ಈ ಒಂದು ತಿಂಗಳ ಒಳಗೆ ಅದು ಕೂಡ ಕಾರ್ಯಾರಂಭ ಮಾಡಲಿಕ್ಕೆ ಪ್ರಾರಂಭ ಆಗಿದೆ. ತ್ಯಾಜ್ಯದ ಪ್ಲಾಸ್ಟಿಕ್ ಬರುವಂತಹ ಪ್ಲಾಸ್ಟಿಕ್ಕಿನಿಂದ ಅವುಗಳನ್ನ ಟೈಲ್ಸ್ಗಳಾಗಿ ಪರಿವರ್ತನೆ ಮಾಡತಕ್ಕಂಥ ಒಂದು ಕಾರ್ಯಕ್ಕೂ ನಮ್ಮ ಆಡಳಿತ ಮಂಡಳಿ, ನಮ್ಮ ಗ್ರಾಮ ಪಂಚಾಯತ್ ಕೆಲಸ ಮಾಡಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಮ್ಮ ಮಲತ್ಯಾಜ್ಯ ಸಂಸ್ಕರಣಾ ಘಟಕ ಇರಬಹುದು, ಅಥವಾ ತ್ಯಾಜ್ಯ ಸಂಪನ್ಮೂಲ ಘಟಕ ಇರಬಹುದು, ಅಥವಾ ತ್ಯಾಜ್ಯದಿಂದ ಟೈಲ್ಸ್ ತಯಾರು ಮಾಡುವಂತ ಘಟಕ ಇರ್ಬೋದು, ಇದೆಲ್ಲ ಘಟಕಗಳು ನಮ್ಮ ಉಜಿರೆ ಹತ್ತಿರದ ಆ ಒಂದು ಪ್ರದೇಶದಲ್ಲಿ ಇದೆ. ಬಹುಶಃ ಇಲ್ಲಿ ಇದು ಅತ್ಯಂತ ಸುಸೂತ್ರವಾಗಿ ನಡೀತಾ ಇದೆ. ಇದಕ್ಕೊಂದು ಸ್ವಚ್ಛ ಸಂಕೀರ್ಣ ಅಂತ ಹೆಸರಿಟ್ಟಿದ್ದೇವೆ. ದಯವಿಟ್ಟು ಉಜಿರೆ ಗ್ರಾಮ ಪಂಚಾಯತದಲ್ಲಿ ತ್ಯಾಜ್ಯವನ್ನು ಸರಿಯಾಗಿ ಯಾಕೆ ನಿರ್ವಹಣೆ ಇನ್ನೂ ಕೂಡ ಕಷ್ಟಕರ ಆಗ್ತದೆ ಎಂಬುದನ್ನ ನೋಡ್ಲಿಕ್ಕೆ ಎಲ್ಲ ಸಾರ್ವಜನಿಕರು ನಮ್ಮ ತ್ಯಾಜ್ಯ ಸಂಗ್ರಹಣಾ ಘಟಕಕ್ಕೆ ಬರಬೇಕು. ಇಲ್ಲಿ ದಿನನಿತ್ಯ ಹತ್ತು ಮಂದಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಕೊಟ್ಟಿರ್ತಕ್ಕಂಥ ಕಸ, ಅದನ್ನು ಹೇಳಬಾರದು ನಾನು, ಮನೆಯಲ್ಲಿರ್ತಕ್ಕಂಥ ತರಕಾರಿಯ ತ್ಯಾಜ್ಯದ ಒಟ್ಟಿಗೆ ಆ ಮನೆಯಲ್ಲಿ ಇರುವಂತಹ ಮಕ್ಕಳು ಮಾಡಿದ ಮಲತ್ಯಾಜ್ಯವನ್ನು ಕೂಡ ಅದರೊಟ್ಟಿಗೆ ಕಟ್ಟಿಕೊಡ್ತಾರೆ. ಪಾಪ ನಮ್ಮ ಸಿಬ್ಬಂದಿಗಳು ಅದನ್ನು ಕೈಯಿಂದ ಮುಟ್ಟಿ ಕೆಲಸ ಮಾಡಬೇಕಾಗುತ್ತೆ. ಅಷ್ಟೇ ಅಲ್ಲ, ನಮಗೆ ಒಂದೆರಡು ಭಾಗಗಳಿದೆ, ಹೆಸರು ಹೇಳುವುದಿಲ್ಲ. ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ದಿನನಿತ್ಯ ದಿವಸಕ್ಕೆ ಸುಮಾರು ಮುನ್ನೂರರಿಂದ ನಾಲ್ನೂರು ಪ್ಯಾಡ್ಗಳು ಮಹಿಳೆಯರು ಧರಿಸುವಂಥದ್ದನ್ನ ಮಾರ್ಗದ ಬದಿಯಲ್ಲಿ ಬಿಸಾಡ್ತಾರೆ. ಅದನ್ನು ಕೂಡ ನಮ್ಮ ಸಿಬ್ಬಂದಿಗಳು ತಂದು ಇಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ನಾನೊಬ್ಬ ಆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ನಮ್ಮ ಗ್ರಾಮಸ್ಥರಲ್ಲಿ ಮತ್ತೊಮ್ಮೆ ನನ್ನ ಒಕ್ಕೊರಲ ಮನವಿ ಪ್ರಾರ್ಥನೆ ಇಷ್ಟೇ, ದಯವಿಟ್ಟು ತ್ಯಾಜ್ಯ ನಿರ್ವಹಣೆಯಲ್ಲಿ ಗ್ರಾಮ ಪಂಚಾಯತಿನೊಟ್ಟಿಗೆ ನೀವು ಕೂಡ ಸಹಕರಿಸಬೇಕು. ಆಗ ಮಾತ್ರ ನಮ್ಮ ಉಜಿರೆಯನ್ನ ಸ್ವಚ್ಛ ಉಜಿರೆಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.